ಗಂಡ್ಸ್ ಮಕ್ಳು ಏನ್ ತಿಂದು ತಿರ್ಗಾಡ್ತಾವ.
shoe ಕದ್ಲಕ್ ಬಂದೀನಿ. 5,000 ಅಲ್ಲ, 6,000 ಕೇಳ.
ಹಾ, success.
Operation successful mission. Shoe ಎತ್ಕೊಂಬಂದ ನೋಡ್ರಿ ಅವನಿ. ಸ್ವಾಗತ ಸುಸ್ವಾಗತ my dear ವಡಾಲಿಯನ್ಸ್, ನಿಮ್ಮ golden loki guys. ಭಜನೆ ನಡೆದ್ರಿ. ನಮ್ಮ ಊರ್ಲಿಂತ ಒಂದು 5 ಕಿಲೋಮೀಟರ್ ದೂರ ಬಂದೀನಿ. ಯಾಕಂದ್ರೆ ಚಿಕನ್ ತಿನ್ಲಾರ್ದು ಭಾಳ ದಿವಸ ಆಯ್ತು. ನಾಡ ತಿನ್ಬಿಟ್ಟು 2 ವರ್ಷ ಆಯ್ತು. ಬಟ್ ಮನ್ಯಾಗ ತಿನ್ಲಾರ್ದು ಭಾಳ ದಿವಸ ಆಯ್ತು ರೀ. ಅದ್ರ ಸಂಬಂಧ ತೊಗೊಂಡ್ ಹೋಗ್ಲಾ ಬಂದೀನಿ ಇಲ್ಲಿ. ಚಿಕನ್ ತಿಂತಿರಿಲ್ಲ ನೀವು?
ನಾ ತಿಂಬಲ್ರಿ.
ಸೊ ಹಂಗೆ ಟಿಫಿನ್ನು ಮಾಡಿಲ್ಲ. ಚಿಕನ್ ತಿಂಬಲ್ಲಿ ನೀ?
ತಿಂತಾರ.
ಆ ಏಟು?
ತಿಂತೆ. ತಿಂತ.
ಥೋಡೆ. ನೀ ಏನು ಕೋಳಿ ಪುಚ್ಚ? ಏನೇನದ?
ದೋಸೆ ಅದ, ವಡ ಅದು, ಇಡ್ಲಿ ಅದ.
ಮತ್ತೆ ಇವ್ರು ರೀಲ್ಸ್ ಮಾಡ್ತಾರ, ಇವ್ರು ರೀಲ್ಸ್ ವೈರಲ್ ಆಗಲ್ಲ ಅಂತ ನೋಡ್ರಿ. ನಿಮ್ ರೀಲ್ಸ್ ಯಾಕೆ ವೈರಲ್ ಆಗಲ್ಲ?
ಯಾಕೆ
ರೀ? ಅವಾಗಾರ ಸಿಕ್ಕಾಗ ಅದೇ ಕೇಳ್ತಾರ್ರಿ ಅವ್ರು, ನಮ್ ರೀಲ್ಸ್ ಯಾಕೆ ವೈರಲ್ ಆಗಲ್ಲ, ನಿಂದ ಯಾಕೆ ಐತವ ಅಂತ ಕೇಳ್ತಾರ ಅವ್ರು. ಏನ್ರ ಅದ ರೀ ಟಿಫಿನ್ ಏನ್ರ ಅದ?
ಹ್ಞೂ, ಅದ ರೀ.
ಏನದ?
ಇಡ್ಲಿ ಅದ, ದೋಸೆ ಅದ, ವಡ ಅದ, ಬೋಂಡ ಅದ. ನಿಮ್ಗೆ ಏನ್ ಬೇಕು?
ದೋಸೆ ಕೊಟ್ರೆ ಉಣ ದೋಸೆ. ದೋಸೆ ಅರ್ಧ ತಿಂದೆ ರೀ, ಇನ್ನೊಂದ್ ಅರ್ಧ ಅದ ಏನದ. ನಾಷ್ಟ ಮಾಡ್ಲಾಕ ಏರ್ಲ ಅಂದ್ರೆ 5 ಕಿಲೋಮೀಟರ್ ದೂರ ಬರ್ತಾರ ನೋಡ್ರಿ. ಮನೆ ಮಾಡಿದ್ ಹೋಗಲ್ಲ.
ಹೋಗಲ್ರಿ.
ಒಂದ್ಸಲ ರಾಟಿ ಬಿದ್ದಂದ್ರ ಆಯ್ತು. ಯಾವಾಗ ಹಿಡಿದು ಚಾಲನೆ ಅದ ಅದು. ಈಗ ನೋಡ್ರಿ ರಾಯ ಮಾಡ್ಲಿ ಚಸ್ಮಾ ಹಚ್ಕೊಂಡು ಡ್ಯಾನ್ಸ್ ಮಾಡಿ ತೋರಿಸ್ತೆ.
ಪ್ರಮೋಷನ್ ಮಾಡಿ.
ನೀವು ಏನೇನ್ ಸಿಗ್ತದೆ? ಮಾಜ್ ಎದ್ರಿಂದ ಆಡ್ಲತ್ತೀರಿ, ಆ ಕಡೆ ಮಾರಿ ಮಾಡಿ ಈ ಕಡೆ ಮಾತಾಡ್ಲತ್ತೀರಿ.
ಇಲ್ಲ, ಈಗ ಬಟರ್ ಪನೀರ್ ಚೀಸ್ ಎಲ್ಲ ಸಿಗ್ತದೆ ಸರ್.
ಹಾ ತಂಗಿ ಬಾ.
ನಾನೇ ತಾನೇ ಅಂತ ಹಾಕ್ರಿ.
ಇವಾಗ ವಿಡಿಯೋ ಮಾಡತ್ತಾನ ಅಂತಾರಲ್ದು ಓಡಲತ್ತ. ಇದು ಕೋಳಿ ಕಟ್ ಮಾಡಿ ಕೊಡ್ತಾರೆ ನಮಗೆ. ಇದು ಚಿಕನ್ ಅರ್ಧ ಕಿಲೋ ಕಟ್ ಮಾಡ್ಲತ್ತಾರ. ನಾ ಎಲ್ಲಿ ಹೋದ ಅಂದ್ರ, ಯಾವ ಊರಿಗೆ ಹೋದ ಅಂದ್ರೂ ಬೇರೆ ಊರಾಗ ಇದ್ದೇ ತರ ಫೀಲ್ ಆಗಲ್ರಿ ನನಗೆ. ನಾ ನಮ್ಮ ಊರಾಗೆ ಇದ್ದೇನೋ ಅಂತ ಅನಿಸ್ತು. ಯಾವ ಊರಿಗೆ ಹೋದ, ಕರ್ನಾಟಕದ ಎಲ್ಲಿ ಹೋದ್ರು ನಾಲ್ಕು ಜನ ಗುರ್ತು ಹಿಡಿದು ಮಾತಾಡಿಸ್ತಾರ ಅಂತ ಅಂದ್ಮೇಲೆ ಅಷ್ಟೇ ಬೇಕಲ್ರಿ. ಸಣ್ಣಗಿರ್ಲಾಕೆಲ್ಲ ನಮ್ಮ ಅಪ್ಪ ಸ್ಕಿನ್ ಇದೆ ತಂದು ತರ್ತೀನಿ ರೀ. ಇಲ್ಲ, ನಮ್ಮ ಅಪ್ಪ ಲತ್ತಿದೆ ಬರೀ ಸಣ್ಣಗ ಸ್ಕಿನ್ ಇದೆ ತರ್ತೀನಿ, ನಮಗೆ ಹೋಗ್ತಿಲ್ಲ ಅದು. ಇವಾಗ ನಮ್ಮ ಅಪ್ಪನ ಸಂಗಡ ಒಂದ್ಸಲ ಜಗಳ ಆಡ ಬಂದೀನಿ ಈಗ ನಮ್ಮ ಅಪ್ಪನ ಸಂಗಡ. ಯಾಕಂದ್ರೆ ನಮ್ಮ ಅಪ್ಪ ಸರಿ ಇಲ್ರಿ. ನಮಸ್ಕಾರ ನಮಸ್ಕಾರ, ನೀವೇ ನಮ್ಮ ಸಪೋರ್ಟರ್ಸ್.
ಆಯ್ತಣ್ಣ.
ಬೋಲೋ ಭಾರತ್ ಮಾತಾ ಕಿ ಜೈ. ಹೇಗ್ ಬರು ಮಗ ತಾಯಿ ತಂದಿಗೆ ಯಾರಿಗೂ ಜೀವನ ಮಾಡಲ್ರಿ, ತಾಯಿಗೆ ಹೊಸ ಮಂದಿ. ಪಾಂಚ ಬಾಯಿ ಕಾಚಲ್ರೇ ಇಬ್ಬರಿಗೆ ದಿಟ್ಟಿ ಐತಲ್ಲಿ ಹೋತಾನ ನೋಡ್ರಿ, ಹೆಂಗ್ ಚಲೋ ಕಾಣತ್ತಲ್ರಿ ತಾಯಿ ಮಗ ಒಂದ್ ಗಾಡಿ ಮೇಲೆ ಹೋಗ್ಬೇಕು. ಇಬ್ಬರಿಗೆ ನೋಡ್ರಿ ನಾ
ಕೋಟಿ ಕನಸುಗಳ ಅರಮನೆಗೆ.
ನೋಡ್ಬಾ, ನಿಂದ ಹೇಳ, ನಿಂದ ಹೇಳ. 20 ಜೋಡಿಲ್ಲ ಹೇಳ ರೊಕ್ಕ ಆಯ್ತಾವ ತರ್ತೆ.
ಸರ್ ಕೊಡ್ತೆ.
ಹಾ, ತೊಂಬ.
ಎಲ್ಲ ರೊಕ್ಕ ಕೊಡಲ್ಲ.
ಹಾಕೊಂಡು ಕೇಳ್ದೆ, ಉಪವಾಸ ಹೋಗಿ 10 ಮಣಿಗೆ ಅನ್ಕೊಂಡ್. ರೊಕ್ಕ ಕೊಡ್ತಾರಂತ ಅದು ಯಾವಾಗನು ಹಂಗ ಹಂಗ ಅದನ್ನೇನು ಉಪವಾಸ ಹೋಲಿ ಮನೆಗೆ.
ಅದಕ್ಕೆ ಉದ್ರಿ ಕೊಟ್ರಿ ನೀವು.
ನಾ ಅಂದ, ನೀ ಮನುಷ್ಯ ಗರೀಬ್ ಮನುಷ್ಯ, ನಾವು ಗರೀಬ್ ಇದ್ದೇವು.
ಈಗ ಅರ್ವಿ ಹೊಡೆದ್ರೆ ಅರ್ವಿ ರೊಕ್ಕ ಬರ್ತಾನೆ ನಿನಗ ಮಮ್ಮ.
ನಿನಗೆ ಕೊಟ್ಟಿದ್ದೇವೆ ಹೆಣ್ಣಂದ್ರೆ ನಿನ್ನ ಹಾಕು ಪಾಗನೆ. ನೀ ಶಾಣೆ ಅಲ್ಲ.
ಏನ್ ನೋಡಿ ಹೆಣ್ ಕೊಟ್ರಿ ಅವ್ರಿಗೆ?
ಸುಮ್ಮನೆ ಒಳದು ತ್ವರ ತ್ವರ ಬಂದು.
ಲಗ್ನ ನಡ್ದಿರಿ ರಾಂಪುರ್ಕ? ಇಲ್ಲ, ಲಗ್ನ ನಡ್ದಿನಿ, ಅದಕ್ಕೆ ಹಂಗೆ ಇಸ್ತ್ರಿ ಹೊಡ್ಸ್ಕೊಂಡು ಹೋಗಂದ್ ಬಂದೇನ್ರಿ. ಆಕ್ಚುಲಿ ಪರ್ಫ್ಯೂಮ್ ಹೊಡೆದೆ, ಅದಕ್ಕೆ ಪರ್ಫ್ಯೂಮ್ ಹೊಡೆದು ಇಸ್ತ್ರಿ ಮಾಡಿಸ ಪರ್ಫ್ಯೂಮ್ ಹೋಗ್ಬಿಡ್ತೀರಿ, ಸ್ಮೆಲ್ ಬರಲ್ಲ. ಯಪ್ಪ ಗೈಸ್, ಇಸ್ತ್ರಿ ಹೊಡ್ಸ್ಕೊಂಡು ಹಂಗೆ ನೀಟ್ ಕಾಣ್ಲತ್ತ ನೋಡ್ರಿ. ಯಾಕಂದ್ರೆ ಮ್ಯಾರೇಜ್ ಹೋದಲ್ರಿ, ರಾಹುಲ್ ಅವ್ರ ಅಕ್ಕರ್ದೇನೋ ಮ್ಯಾರೇಜ್ ಅದ ಅಂತ ಕರ್ದಾನ. ರಾಂಪುರ್ಕ್ ಹೋಗ್ಬೇಕು. ಇಲ್ಲಿ ಒಂದು ಟೆಂಪಲ್ ತೋರಿಸಿ, ಟೆಂಪಲ್ ತೋರಿಸಿ, ಮಸ್ತ್ ಟೆಂಪಲ್. ಅದಕ್ಕಿಂತ ಮುಂಚೆ ನಂದು ಚಪ್ಪಲಿ ಪಾಲಿಶ್ ಹೊಡ್ಸಲ್ ಬಹಳ ಬಹಳ ದಿವಸ ಇದ್ರು, ಮತ್ತಂದ್ರೆ ಒಂದ್ ತಿಂಗಳಾಯ್ತು. ಅದು ಫುಲ್ ಗಲೀಜ್ ಆಗ್ಯಾವ್ರಿ, ಅದಕ್ಕೆ ಒಂದು ಪಾಲಿಶ್ ಹೊಡ್ಸಕ್ ತಗೊಂಡ್. ಬರೋ ಟೈಮ್ನಾಗ ಇಬ್ಬರು ಒಬ್ಬರಿಗೆ ನೋಡಿದ್ರಲ್ರಿ ಗಾಡಿ ಮೇಲೆ ನೀವು, ಒಂದ್ ಮಗ ತಾಯಿ ಬರ್ಲತ್ತೀರ ನೋಡ್ರಿ. ಲಿಟ್ರಲಿ ಅವ್ರಿಗೆ ನೋಡಮ್ ತಾಯಿ ನೆನ್ಪೋದ್ ನೋಡ್ರಿ ನನ್ಗೆ. ಯಪ್ಪ, ನಮ್ಮ ಅಮ್ಮಗೆ ಹಿಂಗ್ ಕೂಡ್ಸ್ಕೊಂಡು ಹೋಗ್ತಿದ್ದಪ್ಪ ನಾನು, ಇವಾಗ ಕೂಡಲ್ಲಲ್ಲಪ್ಪ, ಮೊದ್ಲಿನ ತರ ಆಗಲ್ಲಲ್ಲಪ್ಪ ನನ್ನ ತಾಯಿ, ಆದ್ರೂ ಎಷ್ಟು ದಿನ ಬೇಕಪ್ಪ ಅಂತ ಯೋಚನೆ ಬಂತೀರ ನನ್ಗೆ. ಏನಾಗ್ಲ್ರಿ, ನಮ್ಮ ತಾಯಿ ಜೊತೆ ದೇವ್ರು ಬಹಳ ಮೋಸ ಮಾಡ್ದ, ಬಹಳ ಅನ್ಯಾಯ ಮಾಡ್ದ. ಕರ್ಮ ಅದ ಕರ್ಮ ಅದ ಅಂತಲ್ರಿ, ಕರ್ಮ ಎಲ್ಲದ? ತಪ್ಪು ಮಾಡಲ್ದವ್ರನಿ ಕರ್ಮ ಕಾಡ್ಲತ್ತರಿ. ಸರ್, ನನ್ ಚಪ್ಲಿ ಮಿಂಚ್ಲತ್ತವ್ರಿ. ಅಣ್ಣ ನಮಸ್ಕಾರ, ನಮಸ್ಕಾರ.
ನಿಮ್ಮ ಅಭಿಮಾನಿ ಅಣ್ಣ.
Happy birthday.
ಅಣ್ಣ, ನಂದಿಲ್ಲ, ಸಿಸ್ಟರ್.
ಹಾ, ಅವ್ರಿಗೆ ಹೇಳ್ರಿ ಹ್ಯಾಪಿ ಬರ್ತ್ಡೇ.
ಓಕೆ ಅಣ್ಣ.
ಚಪ್ಲಿ ಮಿಂಚ್ಲತ್ತವ್ರಿ.
ಮಿಂಚಲತ್ತ ನಂದಣ್ಣ, ನನ್ ತಲಿ.
ಒಂದ್ಸಲ ಪಾಲಿಶ್ ಹೊಡಸ ಅಂದ್ರೆ ಮತ್ತೊಂದ್ಸಲ ಹೊಸದಾಗ ಜೀವ ಕೊಟ್ಟಂಗ.
ಚಲೋ.
ಮಸ್ತ್ ಆಗ್ಯದ್ರಿ ಮಿಂಚ್ಲತ್ತವ.
ಗಿರಿ ಹಚ್ಚಿಲ್ಲ, ಸೈನಿಕ್ ಹೊಂಟಿಲ್ಲ ಅಂತೀರಿ, ಚಲೋ ಮಾಡಿಲ್ಲ.
ಎಲ್ಲ ಜರ ಕ್ರೀಮ್ ಹಚ್ಚ ನೋಡಿಲ್ಲ ಅದಕ್ಕೆ ಅಂದ. ಇದೇ ಟೆಂಪಲ್ದಾಗ ಅದ ನೋಡ್ರಿ ನಾ ಬಂದಿ ಮ್ಯಾರೇಜ್. ಹೆಸರಿಂದ ರಾಮಲಿಂಗೇಶ್ವರ್. ಬರ್ರಿ ಕಬರ್ಗಳಿಗೆ ಬ್ಲಾಗ್ ತಗೊಂಬಂದಂಗ ಏನೋ ಒಂದ್ ಖುಷಿ.
ಖರೆ ತೋತಾರ್ರಿ, ಖರೆ ಅಂದ್ರೆ ವಿಡಿಯೋನೇ ಬಿಡಲ್ಲ ಒಂದ್ರಾಗ ಬಿ ನಮ್ದು.
ಗೋಧಿ ಯಾರೇನು ಹೊಲಂದ್ರ ಅವ್ರ ಒಳಗೆಲ್ಲ ಹಾಕತ್ತೀರಿ, ಅವ್ರ ತೆಗೆದು ಮತ್ತೆ ಪ್ಲೇಟ್ ಒಳಗೆ ಹಾಕ್ಲತ್ತಾರ. ಭಾಳ ತಡೆ ತಡೆ ತಗೊಂಡ.
ಒಂದ್ ಗಂಟೆ ಮ್ಯಾಗತ್ ನೀನ್ ಇರ್ಲಾಕ.
ನಮಸ್ಕಾರ ಸರ್, ಆರಾಮ್ರಿ? ಆರಾಮಿದ್ರಿ? ಆರಾಮಿದ್ರಿ? ಆಲ್ಮೋಸ್ಟ್ ಎಲ್ಲ ಆಗ್ಯದ್ರಿ, ಎಲ್ಲ ನೀಡಿ ನೀಡಿ ಪೂರ ಬೆವ್ರು.
ಮಾಡಿ.
Thank you. ನಮ್ಮ ಐಡಿ ಫಾಲೋ ಮಾಡ್ಯಾರ ನೋಡ್ರಿ ಈಗ. ಶಿವು, ನಾನು, ವೈದ್ಯನಾಥ್ ಎಲ್ಲ ಕಲ್ತು ಊಟ ಮಾಡ್ಲತ್ತೀವ್ರಿ. ಸ್ವಲ್ಪ ನೀಡಿ ನೀಡಿ ಹೈರಾಣ ಆಯ್ತು ನಮ್ಗ. ಸ್ಟೇಜ್ ಮೇಲೆ ಹೋಗಿಲ್ಲ, ನಾವ್ ಅವ್ರಿಗೆ ನೋಡಿಲ್ಲ.
ಎವ್ರಿ ಲಗು ಲಗು ಗಣಸರು ದಂಧ ಇಟ್ಟೇ ಇರ್ತದ.
ಅಲ್ಲ.
ಉಳ್ಳಾಕ್ ನಡೆದಿರ್ತದ, ಹೆಣ್ಮಕ್ಳದ್ದು ಸ್ಟೇಜ್ ಮ್ಯಾಗ ಇರೋದು ಇರ್ತದ.
ಹೆಣ್ಮಕ್ಳು ಹೆಂಗಿರತ್ ನೋಡ್ರಿ, ಕುರ್ಚಿ ಮೇಲೆ ಕುಂತ, ಅಲ್ಲಿ ಕುಂತ, ಇಲ್ಲಿ ಕುಂತ, ಹೊಸ ಹೊಸ ಬಟ್ಟೆ ಹಾಕೊಂಡು ಬ್ಯಾನಿ ಗಾಳಿ ಕುಂತ ಮಾಡ್ತಾರ ಆಟಗಳು. ಶಿವು, ನಿಮ್ಗೆ ಯಾವಾಗ ಮ್ಯಾರೇಜ್?
ಎಲ್ಲ ಕಾಲ ಕೂಡ ಬರ್ಬೇಕಾಯ್ತು ಲೋಕೇಶ್.
ಕಾಲ ಕೂಡ ಬರ್ಬೇಕಾ, ತಲೆ ಮೇಲೆ ಕೂದ್ಲು ಬರ್ಬೇಕಾ?
ಅದು ಇಜ್ಜತಿಂದ ವಿಡಿಯೋದಾಗ ಹಾಕ್ತಿದ್ರೆ ನಿಮ್
ಇನ್ನೊಂದ್ಸಲ ಇನ್ನೊಂದ್ಸಲ.
ಐಫೋನ್ ನಿಮ್ಮಲ್ಲಿ.
ಅಮ್ಮ ಕಂಸರ್ ಕಾಣತ್ತೆ ನೋಡ್ಕ. ಶಿವು
ಕುಸ್ತಿ ನೋಡೊಂದು.
ಎದಕ್ ಹಾಕೊಂಬಂದ ಹೇಳು.
ನೋಡಂತ.
ಹಾ, ಅವನಿಗೆ ಮನೆಗೆ ಹೆಣ್ಣು ನೋಡ್ಲತ್ತಾರ್ರಿ. ಬಂಗಾರ ಅಂಗೂರ್ ನೋಡಿದಾರೆ, ಇಂಪ್ರೆಷನ್ ಆಯ್ತದ.
ಎಲ್ಲ ಒಂದ್ ಲುಕ್ ಹಂಗ ಬಂಗಾರ ಹಾಕೊಂಡು ಸಲ ಹಳಿ ಬಂದದ ನೀ.
ಲಾಸ್ಟ್ ಟೈಮ್ ರೀ ಈ ಫಂಕ್ಷನ್ ಅಲ್ದಾಗ ನಮ್ದು ಒಂದ್ ಕ್ರಶ್ ಇದ್ದಳು, ಅವಳು ಮ್ಯಾರೇಜ್ ಬಂದಿದ್ನ ಇಲ್ಲಿ, ನಾನು ನಮ್ದು ಹತ್ತು. ಒಂದ್ ನೆಕ್ಸ್ಟ್ ಇಲ್ಲೇ ನೋಡ್ರಿ, ಇದೇ ಜಾಗಕ್ಕೆ ಆಗ್ಯದ ನಮ್ ಕ್ರಶ್ ಮದ್ವಿ. ಎಕ್ಸ್ ಅಣ್ಣ, ಎಕ್ಸ್ ಇಲ್ಲೇ ಯಾವ್ದು ನಿಮಗೆ?
ಕಾಲೇಜ್ ಮುಗಿದು ಎಲ್ಲ ಡ್ಯೂಟಿ ಮಾಡಕ್ ಸ್ಟಾರ್ಟ್ ಮಾಡಿದೇವೆ ಎಲ್ಲ.
ಹಾ
ಈಗ ಪ್ರಾಬ್ಲಮ್ ಎಲ್ಲ ಇದನ್ನ ನೋಡಿ ಈಗೆಲ್ಲ ಫ್ರೆಂಡ್ ಹೆಂಗದ ಮರ್ಯಾದೆ ಅಂದ್ರೆ ದುಡ್ಡಿದ್ರೆ ಎಲ್ಲ ಬಲ್ಲ ಬರೋರು.
ಹಾ, ಅಷ್ಟೇ ಅಷ್ಟೇ.
ಬೀದರ್ದಿದ್ರಾಗ ನಾನು ಬಾಲ್ಕಿ ತಾಲೂಕದಿದ್ರಾಗ ಆಲ್ಮೋಸ್ಟ್ ಅಲ್ಲಿ ನಾನು ಬೀದರ್ದಾಗ ಎಲ್ಲ ನಂದು ಎಲ್ಲ ಇದೇ ಮಾಡಿ.
ಹಾ
ಬಟ್ ಈಗಿನ ಸಿಚುವೇಶನ್ ದುಡ್ಡಿದ್ರೆ ಬರೋರ. ಬೀದರ್ ಬಸ್ ಸ್ಟ್ಯಾಂಡ್ ನಿಂತನು ಹಾಯ್ ಅನ್ನ ಕಿದ್ಬೇಕು, ಅವ್ನ ಹಿಂದ್ ಕಾಣತ್ತಂದ್ರ ಬರ್ತಾನ.
ಹಾ ಹಾ, ಅಟ್ಟೆ ಅಟ್ಟೆ.
ಮಾಮ.
ಐದ್ ಸಲ ಕರಿ, ಐದ್ ಸಲ ಕರಿ ಮಾಮ.
ಮಾಮ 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 ಮಾಮ.
ಮತ್ತೆ ಏನ್ ಚಿಂತೆ, ಏನ್ ಚಿಂತೆ ನೋಡ್ರಿ, ಹಂಗಿರ್ಬೇಕು ಮನುಷ್ಯ. ಅದಕ್ಕಂತಾರ ಕಾನ್ಫಿಡೆನ್ಸ್ ಲೆವೆಲ್ ಅಂತಾರ ಅದಕ್ಕೆ.
ವಿಡಿಯೋ ಒತ್ತೆ ಒತ್ತಲತನ. ಏ ಲೋಕೇಶ್, ನಿನ್ ಫೋನ್ ಕೊಡು.
ನಾ ಯಾಕಂದಿರಿ ನಾ ಶಿವಗ್ ಒಂದೊಂದ್ ಕೊಡ್ರಿ. ಶಿವ ಶಿವ ಕುಡಿತೀಯಾ?
ಅವ ಪೈಲೆ ಕುಡಿತಾನ ಕೊಟ್ರಿ ಈಗ.
ಅದೃಷ್ಟ ಲಕ್ಷ್ಮಿ ಯಾರ ಸಿಕ್ಕರಂದ್ರೆ ಮನೆ ಬಾರ್ ಕುಲಾಸ್ತು ನೋಡ್ರಿ. ಇಂತ ಒಳ್ಳೆ ಹುಡುಗಗೆ ಒಂದು ಹೆಂಡತಿ ಬರ ಅದೃಷ್ಟ ನಿಮ್ದು.
ಅಮಿತ್ ನಮಗ್ ಶಾಲೆ ಸನ್ಮಾನ ಏನ್ ಮಾಡ್ಬೇಡ, ನಡೀತದ?
ಯಾರು ಅಮಿತ್ ಅಲ್ಲ.
ಬ್ಯಾಡ ಹಂಗ.
ಹೆಂಗ ಹೆಂಗ ಈ ಕೈ ನೋಡಿ, ಕೈಲಿ ಕೂದ್ಲ ಹಾರ್ತ ನೋಡ್ರಿ.
ಹಾ, success.
Operation successfully, mission Sindoor completed. Shoe ಎತ್ಕೊಂಬಂದ ನೋಡ್ರಿ ಕವ ಅವನಿ. ನೀನ್ ಹಿಡ್ಕೋಗೆ ಇಕ್ಕ ತಗೋ, 5,000 ರೂಪಾಯಿ ಕೇಳು. 5,000 ರೂಪಾಯಿ 500 ರೂಪಾಯಿ ಹಿಡ್ಕೊ, ಉಳಿದ ನಂಗೆ ಕೊಡು.
4,500 ನಮ್ ಕೊಡು, ಪಾರ್ಟಿ ಮಾಡ.
ಹಾ ಹೇಳ್ದೆ 20% ಇವನ ಮೇನೆ ಪೂರ ನಿಂದೆ ಅದು. 5,000 ಅಂದ್ರೆ 2,000 ಬರ್ತಾರ.
ನಾನ್ ನೋಡ್ರಿ, ಅವ ಮದಿಮಗ ಕದ್ಲಕ್ ಬಂದೀನಿ. ಆ ಮದಿಮಗನ ಸಿಟ್ಟಿಲಿಂದ ತಗೊಂಡೋಗ ಅಂದಿದ್ದಾನೆ.
ಹಾ
ನಾನು 5,000 ಅಲ್ಲ 6,000 ಕೇಳ.
ಹಾ ಸರಿ.
ಇವ್ರು ಬೆಂಗಳೂರು ಭಾಷೆ ಮಾತ್ರ.
ಏ ಕೋಣ ಇಲ್ಲಿ ತೋರ್ಸು, ಕೈ ತೋರ್ಸು. ಕೈ ಶೂಸ್ ಕಟ್ಕೊಂಡ್ ನೋಡ್ರಿ, ಯಾರ ಕತ್ಕೊಂಡ್ ಹೋಗ್ ಕಸ್ಕೊಂಡ್ ಹೊಡ್ತಾರ ಅಂತ. ಹಾ, ಟ್ಯಾಲೆಂಟೆಡ್ ಅನ್ರಿ, ಭಾಳ ಭಾಳ ಹುಷಾರ್ ಮನುಷ್ಯ ಅವ.
ಹಂಗೆ ಕೊಡಾರ ಅವ್ರ ಫೌಜಿ.
ನಮ್ಮ ಮಮ್ಮಿ ಬ್ಯಾಡ ಬ್ಯಾಡ ಕೊಟ್ಟಕಂತ.
ಏ ನಿನ್ ಮಮ್ಮಿಗೆ ಹಾಕನ.
ಅವ್ರ ಮಮ್ಮಿ ಬ್ಯಾಡ ಬ್ಯಾಡ ಕೊಟ್ಟಾಕಂತಳಂತ.
ಕೂದಲೆಲ್ಲ
ಡ್ರೋನ್ದಾಗ ಎರಡ್ ಮೂರ್ ಹಾರೋದು ಮತ್ತೆ.
ಜಿಂದಗಿದಾಗ ಏನ್ ಸಾಸ್ಬತಿಲ್ಗೆ ಮಾತಿನ ಸಾಪಾಡ್ತೀನಿ ತೊದಲ್ತಿ.
ಹಾ,
ದೇವ್ರ ಒಂದ್ ಹೆಚ್ಚಿ ಕೊಡ್ತಾರ
ನಿಂಗ ಏನ್ ಕಮ್ ಕೊಟ್ಟನ್ ದೇವ್ರು?
ಏನ್ ಜಲ್ಯ ಜಲ್ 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 ಸೆಡಸ್ತಾನ.
ಖರ್ಚು ಮಾಡ್ತಾನ ಅದಕ್ಕೀಗ.
ಏನ್ ಕಮ್ ಕೊಟ್ಟ ದೇವ್ರು ಹೇಳು ಶಿವೆ.
ನಂಗೇನ್ ಕಮ್ ಕೊಟ್ಟ, ನಂಗೇನ್ ಕಮ್ ಕೊಟ್ಟಿಲ್ಲ ದೇವ್ರ. ಮತ್ತೆ ಎಲ್ಲ ಮಾಜೆ ಕೊಟ್ಟಾನ.
ದೇವ್ರ ಕೂದ್ಲು ಖರೆ, ಆಸ್ತಿ ಕೊಟ್ಟನ್, ಮನಿ ಕೊಟ್ಟನ್ ಖರೆ, ಕೂದ್ಲು ಕೊಟ್ಟಿಲ್ಲ ದೇವ್ರ.
ಕೊಟ್ಟ ಯಾಕೆ ಕೊಟ್ಟ? ಹೊಡ್ ಯಾಕೆ ಕೊಟ್ಟಿಲ್ಲ? ಫೋಟೋ ತೋರ್ಸ್ಲಿ, ಫೋಟೋ ತೋರ್ಸ್ಲಿ ಅಂದು.
ಕೂದ್ಲು ಇಲ್ರಿ ತೋರ್ಸ್. ಈಗ ಹೋಗಿ ಹೋಗಿ ಕಸ್ಕೊಡಣ, ಕಸ್ಕೊಡಣ ಈಗ. ಏ ಶಿವು ಗಂಟಿ ಹೊಡಿಕ. ಶಿವು, ಏ ಶಿವು, ಶಿವು
ಏ ಟಾಪರ್ ಗಂಟೆ ಹೊಡಿ, ಗಂಟೆ ಹೊಡಿ.
ಶಿವು, ನೀ ಕರೆಕ್ಟ್ ಫಿಟ್ ಇದ್ದೀ ಅಂದ್ರೆ ಗಂಟೆ ಹೊಡಿ.
ಯಾವುದು?
ನೀ ಅಂಕಲ್ ಇದ್ದಿ, ಅಂಕಲ್ ಇದ್ದಿ ಅಂದ್ರೆ ಹೊಡ್ಲಿಕ್ಕೆ ಹೋಗ್ಬೇಡ. ಅಂಕಲ್ ಇದ್ದಿ ಅಂದ್ರೆ ಹೊಡ್ಲಿಕ್ಕೆ ಹೋಗ್ಬೇಡ. ನೀ ಒಂದ್ ಜವಾನಿ ಇದ್ದಿ ಅಂದ್ರೆ ಹೊಡಿ. ತೋರ್ಸಿದ್ ಪ್ರೂವ್ ಮಾಡಿ, ನೀವು ಪ್ರೂವ್ ಮಾಡು.
ನಾ ಅದು ಪ್ರೂವ್ ಮಾಡೋದ ಜಾಗ ಮತ್ತೊಂದದ.
ಒಂದ್ ಬೆಲ್ ಹೊಡಿಯಪ್ಪ ಹೋಗು.
ಅಲ್ಲಿ ಪ್ರೂವ್ ಮಾಡ್ತಾ ಕಳಿಸ್ತೆ.
ಬ್ಯಾಡ್ರಿ, ಐಸ್ ಕ್ರೀಮ್ ತಿನ್ನಲ್ಲ ಹೋಗ್ರಿ.
ವಿಡಿಯೋ ಮಾಡ್ಗೆ ನಮ್ಮ ಬುಲೆಟ್ ಗಾಡಿ ಒಂದ್ ರೌಂಡ್ ಹೋಗ್ಬರಮ್ಮ.
ಹಾ, ನಮ್ ಶಿವು ಬುಲೆಟ್ ಗಾಡಿ ತಂದ್ರಿ. ಬುಲೆಟ್ ಗಾಡಿ ಮೇಲೆ ಶಿವನ ವಿಡಿಯೋ ಕ್ಲಿಪ್ ತೆಗಿಯೋದು. ಶಿವನ್, ಶಿವು
ಹಿಂಡಲಾಗ ಬಿದ್ದು.
ಶಿವು ಬಾರಿ ಶಿವು. ಅವನಿಗೆ ಕೀರಿಯಲ್ಲಿ ಹಾಕ್ಬೇಕಂತ ಗೊತ್ತಿಲ್ಲ.
ನಾನೇ ಹಾಕಿದಾಗೆ.
ನಿಂಗೆ ಗೊತ್ತಿಲ್ಲ.
ಶಿವು ನೋಡ್ರಿ, ಬುಲೆಟ್ ಗಾಡಿ ತಗೊಂಡ್. ನಮ್ ದೋಸ್ತರೆಲ್ಲ ಹೆಂಗೆ ಬೆಳೀಲಿ, ಬುಲೆಟ್ ಗಾಡಿ ತಗೊಂಡು ತಿರ್ಗಾಡ್ಲಿ.
ಮತ್ ತುಂಬಾ ದೊಡ್ಡ ಮತ್ತೆ ಮೇಂಟೈನ್ ಮಾಡ್ಬೇಕಾಯ್ತು.
ಅದು ಅದಲ್ಲ ಮೇನ್.
ಮೈಲೇಜ್ ಕೊಡಲ್ದು, ಏನ್ ಕೊಡಲ್ದು. ಮೈಲೇಜ್ ಕೊಡಲ್ದು. ಹೋಗಾಡ್ಕೊಡ್ತಿ ಟೊಂಕ ಹಿಡ್ಕೊಂಡ್ ನೋಡ್ಕ.
ಹಿಡ್ಕೋತಂದ್ರಿ. ಸೊ ಮ್ಯಾರೇಜ್ ಅದು ಮುಗಿಸ್ಕೊಂಡೇವ್ರಿ. ಆಯ್ತು, ಸ್ವಲ್ಪ ಇನ್ನೊಬ್ರು ಮಿಸ್ಸಿಂಗ್ ಅರ, ದತ್ತು ದಿಲೀಪ್ ಅವ್ರ ಇದ್ರೆ ಸ್ವಲ್ಪ ಮನ್ಸ್ ಬರ್ತಿತ್ತು. ಅಡಿಗೆ ನೀಡಿದೆವು, ನಮ್ಮ ಸಬ್ಸ್ಕ್ರೈಬರ್ ಜೊತೆ ಮಾತಾಡಿದೆವು. ಏನೇನೋ ಮನ್ಸಿಗೆ ಸ್ವಲ್ಪ ಹಗರ ಆಗ್ತ್ರಿ ಅಂತ ಜನರ ಮಧ್ಯೆ ಹೋದಾಗ. ಸೊ ಏನಾದ ಕೆಲಸ ಮಾಡ್ತಾನ್ರಿ ಅವ ನಮ್ಮ ರಮೇಶ್. ಕೈ ಯಾಕೆ ಹಂಗ್ ಮಾಡ್ತಾರೋ ಗೊತ್ತಾಗಲ್ಲ, ಹಂಗ ಹಂಗ ಅಂಬದು. ಅವ್ರ ಮನಿದಾರ ಇದು, ಸಾರಿ, ಅವರು ಕಿರಣಿ ದುಕಾನ್ ಅದ ಇದು, ಅವ್ರ ಮನಿದು. ನಿಮ್ ಮನಿ ಅಣ್ಣ ಇದು?
ನಮ್ಮ ಮನೆ.
ಹ್ಮ್.
ಏನೊಂದು ದೊಡ್ಡ ಮಾಲಕರು ಕಿರಾಣಿ ದುಕಾನ್.
ಮಿಸ್ಸಿಂಗ್ <laughs> ಸಚಿನ್ ಬ್ರೋ, ಆರಾಮ್ ರೀ? ಏನ್ ಲಗ್ನಕ್ಕೆ ಬಂದಿದ್ದೆವು. ಬಾಕ್ಸ್ ನಂಗ ನಾನು ಪಾರ್ಸಲ್ ಬಂದಿದ್ರಿ. ಆ ಪಾರ್ಸಲ್ ಇಲ್ಲೇ ಇಡು ಅಂತ ಹೇಳಿದ್ರೆ ಇಲ್ಲೇ ತಗೊಂಡ್ರ ನಮ್ಮ ಬಾಸ್. ಇಲ್ಲೇ ಅದ ಈಗ. ಹೇಳ್ರಿ ಅಕ್ಕೋರಿ, ಕಡ್ಗೆ ಹೊರಿ ಅಂತ ಎತ್ತ ಮ್ಯಾಲ. ಆ ಗೋಣದ ಮರಿಯಲ್ರಿ ಅಕ್ಕೋರೆ, ಮರಿಲಿ.
ಮುರಿಲಪ್ಪ. ಕಡೆಗೆ ಮುರಿದ್ರೆ ಮನೆ ಬರ್ತೈಪ.
ಹಾ, ಗ್ಯಾಸ್ ಇಲ್ರಿ ನಿಮ್ಮಲ್ಲಿನ? ಇಲ್ಲ. ಗಣಸ್ ಮಕ್ಳು ಏನ್ ತಿಂದ್ ತಿರ್ಗಾಡ್ತಾವ ತಿಂದ್ರ ಅಕ್ಕೋರಿ ತಲಿ. ಎಷ್ಟೆಲ್ಲ ಕಟ್ಟಿಗೆ ಏನಿಲ್ಲ ಅಂದ್ರ ಅದೊಂದ್ 50 ಕಿಲೋ ಅದ್ರಿ ಅಕ್ಕೋರೆ. 50 ಕಿಲೋ ಅದನ ಇದ್ದಂಗ ಕಾಣತ್ರಿ 50 ಕಿಲೋ ಪೂರ. 3 ದಿನ ಹಿಡ್ದು ಏನಂದ್ರ ಪಾರ್ಟಿ ಕೊಡ್ತೆ ಕೊಡ್ತೆ ಅಲ್ಲತನ. ಪಾರ್ಟಿ ಅಲ್ರಿ, ಊಟ ಮಾಡ್ಲಕ್ ಹೋಗಮ್ ಹೋಗಮ್ ಅಲ್ಲತನ. ನಂಗೆ ಫೋನ್ ಹಚ್ಲತನ, ನಾ ಬ್ಯಾಡ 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 ಅಂದ್ರಿ 2-3 ಸಲ ನಾನೇ. ಇವತ್ತ ಫೋನ್ ಹಚ್ಚನ, ಟೈಮ್ ಕಾಲ ಕೂಡ್ ಬಂದ ಉಳ್ಳತ್ತಿದ್ದಕ್ಕ ದೋಸ್ತ. ಹೌದಾ? ಮುಂಬಲ್ ಬಿಟ್ಟು ಬಂದಿದೆ.
ಏನಾಗತ್ತ ಇಲ್ಲಿ ಮಾರ್ಚಾಡ್ ತಗೋ.
ಇದಕ್ಕೇನಂತಾರಂದ್ರಿ?
ನೂಡಲ್ಸ್ ಮಾಡ್ತಾರೆ ನೋಡ್ರಿ.
ಹಾ,
ಅದ್ರದ್ದೇ ಇದು ಸ್ವಲ್ಪ ಎಣ್ಣೆ ಕರೆದು ಕೊಡ್ತಾರೆ.
ನಾ ಹೇಳಿ ನಿಮಗೆ ಅದಕ್ಕೆ ಏನಂತಾರ ಅಂತ. ಏನಂತಾರ? ಮಂಚಾವ್ ಅಂತಾರ ನೋಡ್ರಿ.
ಮಂಚ ಇದಕ್ಕೆ ಅಂತ.
ಹಾ, ಅವ್ರಿಗೆ ಗೊತ್ತಬೇಕಾರೆ ನಮ್ಗೆ ಗೊತ್ತಾಗಲ್ಲ. ಫಸ್ಟ್ ಟೈಮ್ ಇಲ್ಲದನ್ನ ಹೆಂಗೆ ಹೇಳ್ತಾನ ನೋಡ್ರಿ.
ಊಟ ಮಾತ್ರ ಸರಿಯಾಗಿದ್ದೈತ್ರಿ. ಒಂದು ಪ್ಲೇಟ್ ಎಗ್ ಬಿರಿಯಾನಿಗೆ ಅಷ್ಟು ಹೆಚ್ಚಾಗಿದೆ ನೋಡ್ರಿ. ಸರಿ ಐತಣ್ಣ ಊಟ?
ಹಾ.
ಯಾಕೋ ನಾ ಪವರ್ ಬ್ಯಾಂಕ್ ಗುಂಡು ಗುಂಡು ಹೊಡ್ಸ್ರೆ ಚಕ್ ಕ್ಲೀನ್ ಅನ್ನಿಸ್ತದೆ ನಿಮಗೆ.
ಕ್ಲೀನ್ ಅಲ್ಲ, ಕೂದಲಿಲ್ಲಲ್ಲ. ಈಗ 6-7 ವರ್ಷ ಆಯ್ತು.
ಹಂಗೆ ಗುಂಡೆ ಹೊಡಸ್ತ್ರಿ ಪುರ. ಒಟ್ಟು ಬರ್ಲೇ ಕೊಡಲ್ಲ ಅವಕ್.
ಅವು ಬೆಳ್ಳು ಪೂರ ಗಾಡಿ ಎಲ್ಲ ಬೆಳ್ಳಗವ. ಆಯ್ತು, ಕೇಸ ಹಿಂಗವ.
ಹಾ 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 ಹಾ.
ಅವು ಕಲರ್ ಎಲ್ಲ ಹಚ್ಬೇಕು. ಸೋಮ ಹೊಡೆದು ಎಣ್ಣೆ ಕ್ಲೀನ್ ಅದು ಅದಕ್ಕೆ ಬಿಟ್ಟದ.
ಫುಲ್ ರಿಲ್ಯಾಕ್ಸ್ ಐತ್ರಿ ಪುರ.
ಹಾ.
ಹಾವೇ ಸುಡು ನೋಡ್ಕ ಹಾವಿದು. ನಮ್ ದೊಡ್ಡಮ್ಮವ್ರು ನೀರು ತುಂಬಲತ್ತಾರ್ರಿ, ಬಾಯ್ಲರ್ ತುಂಬಲತ್ತಾರ.
ಇದು ಬಿ ಹಿಡಿಯ ಬರ್ತಾನ ನೋಡಿ.
ಸೊ ಅಲ್ಲಿ ಎಲ್ಲ ಊಟ ಮಾಡಿ ಬಂದಾಗದು ನಮ್ಮ ಬಾಕಿ ಒಂದ್ ಫೋನ್ ಹಂಚಿನು, ಅಣ್ಣ ನಂಗೆ ಹಂಚಿಕೆ ಆಗ್ಲತ್ತವ ಕೆರ್ಲೆಗ್ ಬಾ ಅಂತ. ಹಂಗೆ ಬಸ್ಸಿನಿಂದ ಬಂದು ಜಸ್ಟ್ ಕೆಳಗೆ ಲ್ಯಾಂಡ್ ಆಗಟ್ಟಿಗೆ ನಾ ಬೈಕ್ ತೊಗೊಂಡು ಹೋಗಿದ್ವಿ. 2 ಕಿಲೋಮೀಟರ್ ದೂರ ಇದೆ ನಮ್ಮ ಊರ್ಲಿಂದ, ಗಾಡಿ ಇರ್ಲಿಕ್ಕೆ ನಮ್ಮ ಊರಿಗೆ ಯಾವ್ದು. ಸೊ ಅದಕ್ಕೆ ಬಂದು ಅವ್ನಿಗೆ ಕರ್ಕೊಂಡು ಬಂದ್ಬಿಟ್ರಿ. ಸೊ ನಾ ಇವಾಗ ಹೋಗಿ ಎಡಿಟಿಂಗ್ ಮಾಡಿ ವಿಡಿಯೋ ಮಾಡಿ ಮಲ್ಕೊಂಡ್ಬಿಡ್ತೀರಿ. ನಮ್ಗೆ ಹೊಟ್ಟೆ ಭಾಳ ಹೆವಿ ಹೆವಿ ಹೊಟ್ಟೆ. ಬಾಯ್ ಗೈಸನ್.
ಬಾಯಿಗೆ ಕೊಂಡಿಗೆ.
ಬಾಯ್ ಗೈಸನೇ ಹಣಮಂತ ಹಣಮಿ.
ಆಗಲ್ಲ. ಬರ್ಲ ಹೋಗು.
ಚಿನಿ, ಏ ಚಿನಿ, ಚಿನಿ ಬೇಬಿ, ಏ ಚಿನಿ.
ಏನಾಗಲ್ಲ, ಬರ್ಲಪ್ಪ.
ಕಮಲಾ.
ಏನೇನ ನಾ ಎಂತ ಮಾಡು.
ಬಾಯ್ ಗೈಸನ್.
ನಂಗೆ ಏನಲ್ಲ ಬರ್ಲ.
ಅನು ಅಮ್ಮ.
ನಂಗೆ ಬರ್ಲಪ್ಪ.
ಅನು.
ನಂಗೆಲ್ಲ ಬರ್ಲವೆಲ್ಲ.
ಅನು ಒಂದ್ಸಲ ಬಾಯ್ ಗೈಸನ್.
ಬಾಯ್ ಗೈಸು.
ಹ್ಮ್.
<laughs>